HALLI VIEWS ಚಾನಲಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮಲೆನಾಡು ಅಂದರೆ ಯಾವಾಗಲೂ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ಮಲೆನಾಡಿನಲ್ಲಿ ಕಾಫಿ, ಭತ್ತ, ಅಡಿಕೆ ಮುಖ್ಯ ಬೆಳೆಯಾಗಿದೆ. ಇದಲ್ಲದೆ ಏಲಕ್ಕಿ, ಕಾಳುಮೆಣಸು, ವೀಳ್ಯದೆಲೆ, ಕಬ್ಬನ್ನು ಸಹ ಬೆಳೆಯುತ್ತಾರೆ. ಇವತ್ತು ಮಲೆನಾಡಿನಲ್ಲಿ ಅಡಿಕೆ ಕೊಯ್ಲು ಹೇಗೆ ನಡೆಯುತ್ತದೆ ಎಂಬುದರ ಬಗ್ಗೆ ವಿವರಣೆ ನೀಡುತ್ತಿದ್ದೇನೆ. ಅಡಿಕೆ ಇದು ವರ್ಷಕ್ಕೆ ಒಮ್ಮೆ ಸಿಗುವ ಬೆಳೆ. ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುವ ಒಂದು ಪ್ರಕ್ರಿಯೆ. ಇದು ವರ್ಷಕ್ಕೆ 2 ಬಾರಿ ನಡೆಯುತ್ತದೆ. ಅಂದರೆ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುತ್ತದೆ. ನಮ್ಮ ಮನೆಯಲ್ಲೂ ಸಹ ಈಗ ಅಡಿಕೆ ಕೊಯ್ಲು ನಡೆಯುತ್ತಿದೆ. ಬನ್ನಿ, ನಮ್ಮ ತೋಟ ಒಂದು ರೌಂಡು ಸುತ್ತಾಡಿ ಬರೋಣ. ನೋಡಿ, ಇಲ್ಲಿ ಕೊನೆ ತೆಗೆಯುವವರು ಮರವನ್ನು ಹತ್ತುತ್ತಾ ಇದ್ದಾರೆ. ಕೊನೆ ತೆಗೆಯಲು 2 ಪ್ರಕ್ರಿಯೆ ಇದೆ. ಒಂದು ಅರಗತ್ತಿ, ಇನ್ನೊಂದು ನೇಣುಗೊನೆ. ನೇಣುಗೊನೆ ಎಂದರೆ ಕೊನೆ ತೆಗೆಯುವ ವ್ಯಕ್ತಿಯು ತಮ್ಮ ಸೊಂಟಕ್ಕೆ ಹಗ್ಗವನ್ನು ಜೋತು ಬಿಟ್ಟು ಅದರಲ್ಲಿ ಕೊನೆಯನ್ನು ಕೆಳಕ್ಕೆ ಕಳುಹಿಸುತ್ತಾರೆ. ಅರಗತ್ತಿ ಎಂದರೆ ದೋಟಿಯ ಸಹಾಯದಿಂದ ಕೊನೆಯನ್ನು ಕತ್ತರಿಸಿ ಸೀದಾ ನೆಲಕ್ಕೆ ಬಿಡುವುದು. ಕೆಳಗೆ ಇರುವ ಇನ್ನೊಬ್ಬ ವ್ಯಕ್ತಿಯು ಗೋಣಿಯ ಸಹಾಯದಿಂದ ಅದನ್ನು ಹಿಡಿಯುತ್ತಾರೆ. ಇಲ್ಲಿ ನೀವು ಈಗ ನೋಡುತ್ತಾ ಇರುವುದು ಅರಗತ್ತಿ ಪ್ರಕ್ರಿಯೆ. ನೋಡಿ, ದೋಟಿ ತೆಗೆದುಕೊಂಡು ಹೋಗುತ್ತಾ ಇದ್ದಾರೆ. ಈಗೆಲ್ಲ ಫೈಬರ್ ದೋಟಿಗಳು ಬಂದವೆ. ನೋಡಿ, ಇವರು ಕತ್ತಿಯ ಸಹಾಯದಿಂದ ಕೊನೆಯನ್ನು ಕತ್ತರಿಸುತ್ತಾ ಇದ್ದಾರೆ. ಕೆಳಗೆ ಇರುವ ವ್ಯಕ್ತಿ ಅದನ್ನು ಸರಿಯಾಗಿ ಹಿಡಿಯಬೇಕು, ಇಲ್ಲ ಅಂದರೆ ಅದು ಸೀದಾ ಬಂದು ನೆಲಕ್ಕೆ ಬಡಿಯುವುದರಿಂದ ಅಡಿಕೆ ಉದುರಾಗಿ ಬೀಳುತ್ತದೆ. ಹಿಡಿಯುವ ಪ್ರಕ್ರಿಯೆ ಸರಿಯಾಗಿರಬೇಕು. ನೋಡಿ, ತುಂಬ ಉದುರಾಯಿತು. ಹೀಗೆ ಉದುರಾದರೆ ಕೆಲಸ ಜಾಸ್ತಿ. ಅರಗತ್ತಿ ಕೊನೆಯಿಂದ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತದೆ. ಏಕೆಂದರೆ ಕೊನೆ ಬಂದು ನೆಲಕ್ಕೆ ಬಡಿಯುವುದರಿಂದ ಉದುರು ತುಂಬ ಆಗುತ್ತದೆ. ನೇಣುಗೊನೆಯಿಂದ ಈ ಥರ ಉದುರಾಗೋದಿಲ್ಲ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ ಹೇಗೆ ಉದುರಾಗಿದೆ ಅಂತ. ಇದನ್ನೆಲ್ಲ ಈಗ ಮತ್ತೆ ಆರಿಸ್ಬೇಕಾಗುತ್ತೆ. ನೋಡಿ, ಇಲ್ಲಿ ಉದುರನ್ನು ಆರಿಸ್ತಾ ಇದ್ದಾರೆ. ಇದು ಕೆಲಸ ಜಾಸ್ತಿ ಸ್ವಲ್ಪ.
ನೋಡಿ ಇಲ್ಲಿ ಹೇಗೆ ಹರಡಿದೆ ಉದುರು ಅಂತ. ಇದನ್ನು ಮತ್ತೆ ಬೇರೆ ಮಾಡಬೇಕಾಗತ್ತೆ. ಕೊನೆನೆಲ್ಲ ಒಂದು ಕಡೆ ರಾಶಿ ಹಾಕಬೇಕಾಗತ್ತೆ. ಉದುರನ್ನೇ ಬೇರೆ ಚೀಲಕ್ಕೆ ತುಂಬಿ ಮನೆಗೆ ತಗೊಂಡು ಹೋಗಬೇಕಾಗತ್ತೆ. ಇಲ್ಲಿ ಹಣ್ಣು ಕೊನೆ ಮತ್ತು ಕಾಯಿ ಕೊನೆನ ಬೇರೆ ಮಾಡ್ತಾರೆ. ಹಣ್ಣು ಕೊನೆನ ಸೀದಾ ತೊಗೊಂಡೋಗಿ ಚಪ್ರಕ್ಕೆ ಹಾಕ್ತಾರೆ, ಹೆಂಚಿನ ಮೇಲೆ ಹರಡ್ತಾರೆ. ಕಾಯಿ ಕೊನೆನ ತಗೊಂಡೋಗಿ ಅಂಗಳಕ್ಕೆ ಹಾಕ್ತಾರೆ. ನೋಡಿ ಇಲ್ಲಿ ಬುಟ್ಟಿಗೆ ತುಂಬ್ತಾ ಇದ್ದಾರೆ. ಉದುರು ಬೇರೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ಹೀಗೆ ಮನೆಗೆ ತಂದ ಉದುರಿನಲ್ಲಿ ಕಾಯಿ ಅಡಿಕೆ ಹಣ್ಣಡಿಕೆ ಎರಡೂ ಇರುತ್ತದೆ. ಕಾಯಿ ಅಡಿಕೆನೇ ಒಂದು ಬುಟ್ಟಿಗೆ ಹಾಕಿ ಹಣ್ಣಡಿಕೆನ ಸೀದಾ ಚಪ್ರದಲ್ಲಿ ಹರಡಲಾಗುತ್ತದೆ. ನೋಡಿ ಇಲ್ಲಿ ಆರಿಸ್ತಾ ಇದ್ದಾರೆ. ತುಂಬ ಕೆಲಸ ಹಿಡಿಯುತ್ತದೆ. ನೋಡಿ ಇದು ಉದುರು ಮಾಡೋ ಮಿಷನ್ನು, ಕೊನೆ ಉದುರು ಮಾಡೋದು. ಇದಕ್ಕೆ ಸ್ವಲ್ಪ ಜಾಗ್ರತೆ ಇರಬೇಕು. ಎಲ್ಲರೂ ತಪ್ಪಿ ಹೋಯ್ತಲ್ಲ ಅಂದರೆ ಕೈನೇ ಎಳ್ಕೊಂಡು ಹೋಗುತ್ತೆ. ಸ್ವಲ್ಪ ಜಾಗ್ರತೆ ಬೇಕು ಇದಕ್ಕೆ. ನೋಡಿ ಅಲ್ಲಿ ಹೋಯಿತು ಕೊನೆ. ತುಂಬ ಸ್ಪೀಡ್ ಇರುತ್ತೆ ಈ ಮಿಷನ್ನು, ಸ್ವಲ್ಪ ಜಾಗ್ರತೆಯಿಂದ ಕೆಲಸ ಮಾಡಬೇಕಾಗುತ್ತೆ. ಹೀಗೆ ಉದುರಾದ ಅಡಿಕೆಯನ್ನು ಒಂದು ಬುಟ್ಟಿಗೆ ತುಂಬಿ ಅದನ್ನು ಅಡಿಕೆ ಸುಲಿಯುವ ಮಿಷನ್ನಿಗೆ ಹಾಕಲಾಗುತ್ತದೆ. ನೋಡಿ ಇದು ಅಡಿಕೆ ಸುಲಿಯುವ ಯಂತ್ರ. ಇದಕ್ಕೆ ಅಡಿಕೆಯನ್ನು ಹಾಕಲಾಗುತ್ತದೆ. ನೋಡಿ ಒಂದೊಂದೇ ಅಡಿಕೆಯನ್ನು ಕಳಿಸ್ತಾ ಇದೆ. ಹೀಗೆ ಸುಲಿದ ಅಡಿಕೆಯನ್ನು ಇಡಲು 3 ಬುಟ್ಟಿಯನ್ನು ಇಡಲಾಗುತ್ತದೆ. ಇಲ್ಲಿ ಒಂದರಲ್ಲಿ ಅರ್ಧ ಸಿಪ್ಪೆ ಸುಲಿದ ಅಡಿಕೆ ಬರುತ್ತದೆ, ಇನ್ನೊಂದು ಸುಲಿಬೇಳೆ ಬರುತ್ತದೆ, ಇನ್ನೊಂದರಲ್ಲಿ ಸಿಪ್ಪೆಗಳೆಲ್ಲ ಬರ್ತವೆ. ಅದರಲ್ಲೂ ಸ್ವಲ್ಪ ಅಡಿಕೆ ಹೋಗಿರುತ್ತದೆ, ಅದನ್ನು ಮತ್ತೆ ಆರಿಸ್ಬೇಕಾಗುತ್ತೆ. ನೋಡಿ ಇಲ್ಲಿ ಸುಲಿಬೇಳೆ ಬೀಳ್ತಾ ಇದೆ. ನೋಡಿ ಇಲ್ಲಿ ಒಂದು ಕಡೆ ಸಿಪ್ಪೆ ರಾಶಿ ಬೀಳ್ತಾ ಇದೆ.
ಇದು 2 ಬೆಲ್ಟಿನ ಮಿಷನ್ನು. ಇದೇ ಥರ 1 ಬೆಲ್ಟು, 4, 6 ಬೆಲ್ಟಿನ ಮಿಷನ್ಗಳೆಲ್ಲ ಇರ್ತವೆ. ನೋಡಿ, ಅರ್ಧಂಬರ್ಧ ಸಿಪ್ಪೆ ಹಿಡಿದಿರೋ ಅಡಿಕೆನ ಮತ್ತೆ ಸುಲಿಯಲಾಗುತ್ತದೆ. ಇದನ್ನು ಮತ್ತೆ ಕ್ಲೀನ್ ಮಾಡಬೇಕಾಗುತ್ತೆ. ಮುಂಚೆ ಎಲ್ಲ ಈ ಹಾಯಿಗತ್ತಿಯಿಂದನೇ ಅಡಿಕೆ ಸುಲಿತಾ ಇದ್ದರು. ಈಗೆಲ್ಲ ಮಿಷನ್ ಬಂದಿದೆ, ಹಾಗಾಗಿ ಮಿಷನಿಗೆ ಹಾಕ್ತೀವಿ. ಈಗ ಮಿಷನಿಂದ ಹಾಕೋದ್ರಿಂದ ಅಡಿಕೆ ತೂಕ ಸ್ವಲ್ಪ ಕಡಿಮೆ ಆಗುತ್ತದೆ. ಯಾಕಂದರೆ ನೀರಿನ ಅಂಶ ಪೂರ್ತಿ ಸಿಪ್ಪೆ ಜೊತೆಗೆ ಹೋಗಿರುತ್ತೆ. ಹಾಗಾಗಿ ಇದು ಸ್ವಲ್ಪ ತೂಕ ಕಡಿಮೆ. ನೋಡೋಕ್ಕೂ ಕೈಯಲ್ಲಿ ಸುಲಿದಿರೋ ಅಡಿಕೆನೇ ಚಂದ. ನೋಡಿ, ಸುಲ್ಬೆಳೆನ ಮತ್ತೆ ಆರಿಸ್ತಾ ಇದ್ದಾರೆ. ಇದರಲ್ಲಿ ಒಂಥರ ಬಿಳಿ ಮೂತಿ ಇರುತ್ತದೆ, ನಾವು ಅದಕ್ಕೆ ಮುಕ್ಟು ಅಂತೀವಿ. ಈ ಮುಕ್ಟನ್ನು ಆರಿಸ್ತಾ ಇದ್ದಾರೆ, ತೆಗಿತಾ ಇದ್ದಾರೆ. ಅದು ಕೈಗೆ ಅಂಟುತ್ತೆ ಅಂತ ಹೇಳಿ ನೀರಿಟ್ಕೊಂಡಿದ್ದಾರೆ. ಈ ಆರಿಸಿದ ಅಡಿಕೆನ ಬೇಯಿಸಲಾಗುತ್ತದೆ. ಈಗ ಇದಕ್ಕೆ ಅಡಿಕೆ ಬೇಯಿಸಲು ಸ್ವಲ್ಪ ದೊಡ್ಡ ಉರಿನೇ ಬೇಕಾಗುತ್ತದೆ ಬೆಂಕಿ. ಇದು 3ರಿಂದ 4 ಗಂಟೆ ಕಾಲ ಬೇಯಬೇಕಾಗುತ್ತೆ, ಚೆನ್ನಾಗಿ ಕುದಿಬೇಕಾಗುತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈ ಅಡಿಕೆಗೆ ಬಣ್ಣ ಬರಲು ನಾವು ಯಾವುದೇ ಕೆಮಿಕಲನ್ನು ಯೂಸ್ ಮಾಡೋದಿಲ್ಲ. ಇದಕ್ಕೆ ನೇರಳೆ ಮರದ ತೆಪ್ಪೆಯನ್ನು ತಂದು ಅದನ್ನು ಜಜ್ಜಿ ಅದನ್ನು ಕುದಿಸಿ ಇದಕ್ಕೆ ಹಾಕ್ತೇವೆ ಚೊಗರಿಗೆ. ಈ ಚೊಗರಿಗೆ ಮತ್ತು ಬೆಲ್ಲ ಮತ್ತು ಎಣ್ಣೆನ ಸೇರಿಸ್ತೇವೆ ಬಣ್ಣ ಬರಲು, ಮತ್ತು ನೇರಳೆ ತೆಪ್ಪೆನ ಇಷ್ಟನ್ನೇ ಸೇರಿಸೋದು, ಬೇರೆ ಇನ್ನೇನೂ ಸೇರಿಸೋದಿಲ್ಲ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದ್ದೇನೆ. ಇದನ್ನು 2-3 ಸಲ ಮಚ್ಚಬೇಕಾಗತ್ತೆ ಕೋಲಿನ ಸಹಾಯದಿಂದ. ಬೆಂಕಿನೂ ದೊಡ್ಡ ಪ್ರಮಾಣದಲ್ಲೇ ಉರಿಯುತ್ತಿರಬೇಕಾಗುತ್ತೆ. ನೋಡಿ, ಈಗ ಅಡಿಕೆ ಬೆಂದಿದೆ. ಅಡಿಕೆ ಬೆಂದ ತಕ್ಷಣ ಚೊಗುರು ಸ್ವಲ್ಪ ದಪ್ಪ ಆಗಿ ಬೀಳುತ್ತೆ. ಆವಾಗ ಅಡಿಕೆ ಬೆಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬಣ್ಣ ಬಂದಿದೆ. ನೋಡಿ, ಇದನ್ನು ಚಪ್ರಕ್ಕೆ ಹರಗಲು ತಗೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ 6 ಗಂಟೆಗೆ ಬೆಂಕಿ ಹಾಕಿದರೆ 9, 9:30ಗೆ ಅಡಿಕೆ ತೋಡಲು ಸರಿಯಾಗುತ್ತದೆ. 3 ಗಂಟೆ ಟೈಮ್ ಬೇಕಾಗುತ್ತದೆ. ನೋಡಿ, ಇದನ್ನು ಹರಡಲು ತಗೊಂಡು ಹೋಗ್ತಾ ಇದ್ದಾರೆ. ಅಡಿಕೆ ಫುಲ್ಲು ಒಣಗಲು ಸಾಧಾರಣ 6ರಿಂದ 7 ಬಿಸಿಲು ಬೇಕಾಗುತ್ತದೆ. ಸರಿಯಾದ ಬಿಸಿಲಿದ್ರೆ 6ರಿಂದ 7 ಬಿಸಿಲು ಬೇಕಾಗುತ್ತದೆ.
ನೋಡಿ, ಇಲ್ಲಿ ಹಂಚಿನ ಮಾಡಿದ ಮೇಲೆ ಹಣ್ಣಡಿಕೆಯನ್ನು ಒಣಗಿಸಲಾಗಿದೆ. ಈ ಹಣ್ಣಡಿಕೆ ಒಣಗಿದ ನಂತರ ಇದನ್ನು ಚಾಲಿ ಅಂತ ಹೇಳಿ ಮಾರಾಟ ಮಾಡಲಾಗುತ್ತದೆ. ನೋಡಿ, ಇಲ್ಲಿ ಅಡಿಕೆ ಹರಡ್ತಾ ಇದ್ದಾರೆ. ಇದು 6ರಿಂದ 7 ಬಿಸಿಲು ಬೇಕಾಗುತ್ತದೆ. ದಿನಾನೂ ಬೆಳಿಗ್ಗೆ ಹರಡುವುದು, ಸಂಜೆ ತಟ್ಟಿಯನ್ನು ಮಡಚಿ ಇಡೋದು, ಇದೇ ಪ್ರಕ್ರಿಯೆ 6-7 ದಿನ ನಡೆಯುತ್ತದೆ. ನೋಡಿ, ಇದೀಗ 7 ಬಿಸಿಲಾದ ಮೇಲೆ ಅಡಿಕೆ ಈ ಥರ ಆಗುತ್ತದೆ. ನೋಡಿ, ಚೆನ್ನಾಗಿ ಬಣ್ಣನೂ ಬಂದಿದೆ, ಚೆನ್ನಾಗಿ ಒಣಗಿದೆ ಕೂಡ. ಈ ಅಡಿಕೆಯನ್ನು ಮತ್ತೆ ಆರಿಸಲಾಗುತ್ತದೆ. ಇದರಲ್ಲಿ ಗೊರಬಲು, ನೈಸ್ ಬೆಟ್ಟೆ ಅಂತ 2 ಪ್ರಕಾರಗಳನ್ನು ಮಾಡಲಾಗುತ್ತದೆ. ಮತ್ತು ಇದರಲ್ಲಿ ಕಸ ಧೂಳುಗಳನ್ನೆಲ್ಲ ಆರಿಸಿ ತೆಗೆದು ಮೂಟೆ ಮಾಡಬೇಕಾಗುತ್ತದೆ. ನೋಡಿ, ಇಲ್ಲಿ ಆರಿಸ್ತಾ ಇದ್ದಾರೆ. ಇಷ್ಟೆಲ್ಲ ಪ್ರಕ್ರಿಯೆ ಆದಮೇಲೆ ಅಡಿಕೆ ಮೂಟೆ ಮಾಡಲಾಗುತ್ತದೆ. ಮೂಟೆ ಮಾಡಿ ಅದನ್ನು ಹುಲಿದು ಮಂಡಿಗೆ ಕಳಿಸಲಾಗುತ್ತದೆ. ಇದಿಷ್ಟು ಅಡಿಕೆ ಬೆಳೆಯ ಪ್ರಕ್ರಿಯೆಯಾಗಿದೆ. ವೀಕ್ಷಕರೇ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.